ಈಗ ಸಿಎಂ ಹಾಗೂ ವಿಷಯ ಹೈಕಮಾಂಡ್ ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ ಅವರೇ ಮುಂದುವರಿತಾರೆ ಅಂತಹ ಪರಿಸ್ಥಿತಿ ಬಂದಾಗ ಹೈಕಮಾಂಡ್ ತೀರ್ಮಾನ ತೆಗೆತಾರೆ ಹೈಕಮಾಂಡು ಮುಖ್ಯಮಂತ್ರಿಗಳನ್ನ ನಮ್ಮ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕರೆಸಿ ಅವರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ತೀರ್ಮಾನ ತೆಗೆದುಕೊಳ್ತಾರೆ ಅದು ಹೈಕಮಾಂಡ್ ಬಿಟ್ಟಿದ್ದು ನಾವು ಅದ್ರ ಬಗ್ಗೆ ಯಾರೋ ಮಾತಾಡೋದು ಸೂಕ್ತವಲ್ಲ ಅಂತ ನನ್ನ ಅಭಿಪ್ರಾಯ ಪರಮೇಶ್ವರ್ ಅವರು ಹೇಳಿದ್ದಾರೆ ಅವರಿಗೆ ಧನ್ಯವಾದಗಳು ಅವರು ಕೂಡ ಎಂಟು ವರ್ಷ ಈ ರಾಜ್ಯದಲ್ಲಿ ಅಧ್ಯಕ್ಷರಿದ್ದರು ಡೆಪ್ಯಿ ಸಿ ಎಮ್ ಆಗಿದ್ದರು ಈಗ ಹೋಮ್ ಮಿನಿಸ್ಟ್ರು ಇದ್ದರು ಅಂಥವ್ರು ಒಂದು ಹತ್ತು ಜನ ಅರ್ಹರಿದ್ದಾರೆ ಅದರ ಬಗ್ಗೆ ಯಾರು ಏನು ಅನ್ನೋದನ್ನು ನಾವು ಯಾರು ಮಾತಾಡೋಂಗಿಲ್ಲ ಹೈಕಮಾಂಡ್ ತೀರ್ಮಾನ ಸರ್ ಹೈಕಮಾಂಡ್ ಮಾಡುವಂತ ಕಾಲದಲ್ಲಿ ಮುಖ್ಯಮಂತ್ರಿಗಳನ್ನ ಮತ್ತು ನಮ್ಮ ಅಧ್ಯಕ್ಷರನ್ನ ಉಪಮುಖ್ಯಮಂತ್ರಿಗಳನ್ನ ಕೇಳಿ ಅವ್ರು ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು ಇದು ದಿನ ಬೆಳಗ್ಗೆ ಗೊಂದಲ ಮಾಡ್ಕೊಂಡಿರೋದು ಸೂಕ್ತವಲ್ಲ ಹೈಕಮಾಂಡ್ ಬಿಟ್ಟಿದ್ವಿ ಅವ್ರು ಹೇಳಿದ್ರು